ತುಂಬ ಚೆನ್ನಾಗಿ ಕಾಣಿಸ್ಕೊತಿದ್ದಾರೆ ವೇಣು ಅವರು ಐ ತಿಂಕ್ ದಿಸ್ ಇಸ್ ಯೋರ್ ಡೆಬ್ಯೂ ನೀವು ಕಾಣಿಸ್ಕೊತಿದಾರೆ ಅವಿನಾಶ್ ಆಲ್ಸೋ ದ ವೆರಿ ಬೆಸ್ಟ್ ಡಿರೆಕ್ಟರ್ ಆಫ್ ದ ಟೀಮ್ ರಾಜ್ ದ ಪ್ರೊಡ್ಯೂಸರ್ ಐ ಥಿಂಕ್ ಇಟ್ಸ್ ಅ ಗುಡ್ ಸೀಸನ್ ನಾವು ಎಲ್ಲ ಮೂವೀಸ್ ಚೆನ್ನಾಗಿ ಹೋಗ್ತಿದೆ ಅಂಡ್ ಐ ತಿಂಕ್ ದಿಸ್ ಟ್ರೇಲರ್ ಇಸ್ ವೆರಿ ಇಂಟ್ರೆಸ್ಟಿಂಗ್ ಎಸ್ಪೆಷಲಿ ಈ ಸೀಸನ್ ನಲ್ಲಿ ಲೈಕ್ ಸೆಪ್ಟೆಂಬರ್ ಅಕ್ಟೋಬರ್ ನವೆಂಬರ್ ಇಯರ್ ಹಾಲು ಮೂವೀಸ್ ಐ ತಿಂಕ್ ತುಂಬಾ ಖುಷಿ ಆಗುತ್ತೆ ನೋಡೋಕೆ ವೆರಿ ಎಂಟರ್ಟೈನಿಂಗ್ ವಿತ್ You know, some uh, scary aspects. like to wish their team and uh, cast and crew all the very best. Gagliano, God bless you guys. Thank you for having me here. More power to us. And uh, of course, they've done a fabulous job. Bits and pieces, Bits and pieces are not. Right? <laughs> but uh, it's a very nice uh, film. Uh, of course, uh, horror uh, genre and the ಐ ಥಿಂಕ್ ಇಟ್ಸ್ ಅ ವೆರಿ ಪಾಪ್ಯುಲರ್ ಜನ ಖಂಡಿತ ಇದನ್ನು ಇಷ್ಟಪಟ್ಟು ಪಡ್ತಾರೆ ಆ್ಯಂಡ್ ಅನು ಈ ಐ ತಿಂಕ್ ಅನು ಇಸ್ ವೆರಿ ಸ್ಪೆಷಲ್ ಬಿಕಾಸ್ ದಿಸ್ ಇಯರ್ ಈ ಸಿನಿಮಾ ಟ್ವೆಂಟಿ ಫೈವ್ ಇಯರ್ಸ್ ಇನ್ ಅವ್ರ ಮೊದಲನೇ ಸಿನಿಮಾ ಆಗಿ ಇಪ್ಪತ್ತೈದು ವರ್ಷ ಶಿವಣ್ಣ ಜೊತೆ ಹೃದಯ ಸಿನಿಮಾ ಆಗಿ ಇಪ್ಪತ್ತೈದು ವರ್ಷ ಆಗಿದೆ ಅಂದ್ರೆ ಅವ್ರ ಶ್ರಮೆ ಗೊತ್ತಾಗುತ್ತೆ ಐ ಥಿಂಕ್ ಲೈಕ್ ವೈಸ್ ಪ್ರಿಯಾಂಕ್ ಅವ್ರ ಕೂಡ ಎಲ್ಲರಿಗೂ ಇದೇ ತರ ಶೀಸ್ ಬೀನ್ ಅನ್ ಇನ್ಸ್ಪಿರೇಷನ್ ಅಂಡ್ ಐ ತಿಂಕ್ ವಿಮೆನ್ ಲೈಕ್ ದಿಸ್ ನಮ್ಮ ಸಿನಿಮಾ ರಂಗದಲ್ಲಿ ದೇ ಆರ್ ವೆರಿ ಇನ್ಸ್ಪೈರಿಂಗ್ ಬಿಕಾಸ್ ಎಲ್ಲರಿಗೂ ಗೊತ್ತಿರೋ ವಿಷಯ ಸಿನಿಮಾ ರಂಗಕ್ಕೆ ಬರೋದು ಎಷ್ಟು ಕಷ್ಟ ಇದೆಯೋ ಅಲ್ಲಿ ಉಳ್ಕೊಳ್ಳೋದು ಅಷ್ಟೇ ಕಷ್ಟ ಅಂಡ್ ಲಾಟ್ ಆಫ್ ಡೆಡಿಕೇಶನ್ ಡಿಸಿಪ್ಲಿನ್ ಅಂಡ್ ಎಲ್ಲರನ್ನು ಗೌರವಿಸ್ಬೇಕು ಅಂಡ್ ದಾಟ್ ತುಂಬ ಒಬ್ಬ ಕಲಾವಿದನಾಗಿ ಇಟ್ ಟೇಕ್ಸ್ ಆಫ್ ಯೂ ಲಾಟ್ ಆಫ್ ಸ್ಯಾಕ್ರಿಫೈಸ ಡೆಡಿಕೇಶನ್ ಇಲ್ಲಿ ಐಸ್ ಅರ್ಸನ್ ಅನು ಇಸ್ ಡೆಫಿನೆಟ್ಲಿ ಒನ್ ಮೈ ಹಾರ್ಟ್ ಎಲ್ಲರ್ ಹಾರ್ಟ್ ಶೀಸ್ ಆಲ್ವೇಸ್ ಒನ್ ಅಂಡ್ ಶಿ ಮೋಸ್ಟ್ ವಂಡರ್ಫುಲ್ ಸಿಂಪಲ್ ಪರ್ಸನ್ ಐಟಿಟಿಂಗ್ ಬಟ್ ಐಕ್ ಅಷ್ಟು ಸಿನಿಮಾಗಳ ಮಾಡಿದ್ದಾರೆ ಅಂಡ್ ಈವತ್ತಿಗೂ ಕೂಡ ಒಂದು ಕತೆ ಕೇಳಿದಾಗ ಒಂದು ಮಾಡಕ್ ಹೊಟ್ಟಾಗ ಶಿ ಹ್ಯಾಸ್ ಅ ಸೇಮ್ ಎಕ್ಸೈಟ್ಮೆಂಟ್ ಲೈಕ್ ಅ ಚೈಲ್ಡ್ ಸಿನಿಮಾ ತುಂಬ ಪ್ರೀತಿಸುವಂತ ಅದೆಲ್ಲ ಬಂದಿರೋದು ಅಮ್ಮನಿಂದ ಅಮ್ಮನ ಆಶೀರ್ವಾದ ಶಿ ಇಸ್ ಆಲ್ವೇಸ್ ಗೈಡೆಡ್ ಟು ದ ಆಫ್ ಹರ್ ಅಬಿಲಿಟಿ ಶಿ ವಂಡರ್ಫುಲ್ ಮದ ವಂಡರ್ಫುಲ್ ಫ್ರೆಂಡ್ ವಂಡರ್ಫುಲ್ ಪರ್ಸನ್ ಟು ವರ್ಕ್ ವಿತ್ ವೈಫ್ ಟಾಟರ್ ಇಲ್ಲ ಡಾಟರ್ ಲವ್ಲಿ ಹೂಮನ್ ಬಿಂಗ್ ಅನ್ ಹ್ಯಾಪಿಂಗ್ ಮೈ ಲೈಫ್ ಆಗೋ ಅಂಡ್ ಮನಿ ಮನಿ ಕಂಗ್ರಾಜುಲೇಶನ್ಸ್ ಇಪ್ಪತ್ತೈದು ವರ್ಷ ಈಗ್ ಹೋಗಿದೆ ಇನ್ನ ಇಪ್ಪತ್ತೈದು ವರ್ಷ ಹಾಗೆ ಹೋಗತ್ತೆ ಸೋರಿ ಕನೆಕ್ಟಿವ್ ನೋ ಸೆಕೆಂಡ್ ಇನಿಂಗ್ಸ್ ಫಸ್ಟ್ ಇನಿಂಗ್ಸ್ ಅಷ್ಟೇ ದಿನ ನೋಡಿದ್ರಿ ಅಲ್ವಾ ಏನ್ ಕೊಟ್ರು ಮಾಡ್ತಾರೆ मोद् स्क्रीन मेले आर्ष हाँ एंट वर्षीं ಈ ಬಾಬುಗೆ ತೋರಿಸ್ತಾ ಇದ್ದೆ ಏಯ್ ನಿನ್ ಮಗಳು ಎಷ್ಟು ಜನ ಇದ್ದಾಳೆ ಯಾರೂ ನಾನು ಲಾಲಿ ಅಂತ ಒಂದು ಸಿನಿಮಾ ತೆಗಿತೀನಿ ಅದರಲ್ಲಿ ಅವಳು ಅವಳನ್ನು ಇಂಟ್ರೊಡ್ಯೂಸ್ ಮಾಡೋಣ ಅಂತ ಅದನ್ನ ಹಿಂದ್ಗಡೆ ವೆಂಕಟೇಶ್ ಅಲ್ಲ ಅವರು ಮಧುಸೂದನ್ ರೆಡ್ಡಿ ನಿಂತವರು ಹೋಗ್ಬಿಟ್ಟು ಗೀತಮ್ಮನತ್ರ ಹೇಳಿದ್ದಾರೆ ಗೀತಾ ಶಿವನ್ ಅವ್ರ ಹತ್ರ ಅವರು ಇಮ್ಮಿಡಿಯೇಟಿಗೆ ಒನ್ ಅವರಲ್ಲಿ ನನಗೆ ಫೋನು ಫೋಟೋಸ್ ಕಳಿಸ್ಕೊಡಿ ಅಂತ ಅದು ನೋಡಿ ಟೂ ಅವರ್ಸಲ್ಲಿ ಅಮ್ಮ ಕರೀತಾ ಇದಾರೆ ಬರ್ಬೇಕಂತೆ ಮಗಳನ್ನ ಕರ್ಕೊಂಡು ಅಂತ ಹೋದೆ ಹೋಗಿದ್ದು ಅಲ್ಲಿಂದ ಅಲ್ಲಿಗೆ ಒಂದೇ ದಿವಸದಲ್ಲಿ ಅವ್ರು ನೀನ್ ಮಾಡ್ತೀಯಮ್ಮ ಏನು ಅಂತ ಹೇಳಲಿಲ್ಲ ಅಣ್ಣ ಮತ್ತೆ ವ್ಯಾಪಾರ ತಮ್ಮ ಇಬ್ರು ಕುಂಕುಮ ತಟ್ಟೆ ಹಣ್ಣು ಹೂವು ಸ್ವೀಟ್ ಎಲ್ಲ ಇರ್ಬಿಡಮ್ಮ ನೀನು ನಮ್ಮ ಚಿತ್ರದ ನಾಯಕಿ ನನ್ನ ಮಗನ್ದ ಐವತ್ತೆರಡನೇ ಪಿಕ್ಚರು ಅದ್ರಲ್ಲಿ ನಾಯಕಿ ಅಂದ್ರು ನನ್ನ ಎರ ಶಿವಣ್ಣದ ಎರಡನೇ ಪಿಕ್ಚರು ನಮ್ಮ ಆಶಾರಾಣಿ ಮಾಡಿದ್ದು ನನ್ನ ಅಕ್ಕನ ಮಗಳು ಸೇಮ್ ಡೈರೆಕ್ಟ್ರು ಸೇಮ್ ಟೀಮು ಸೇಮ್ ಪ್ರೊಡಕ್ಷನು ಸೇಮ್ ಪ್ರೊಡ್ಯೂಸರ್ಸು ಸೊ ಇವಳದು ಐವತ್ತೆರಡನೇ ಪಿಕ್ಚರ್ ಸೇಮ್ ಹೀರೋ ಐವತ್ತೆರಡನೇ ಪಿಕ್ಚರ್ ಇವಳದು ಸೊ ಐ ಹ್ಯಾವ್ ಟು ಅಕ್ಸೆಪ್ಟ್ ಇಟ್ ಅನ್ನ ಅಷ್ಟು ಒಳ್ಳೆ ರಥಸಪ್ತಮಿ ಆದ್ಮೇಲೆ ಇವಳದು ಹೃದಯ ಹೃದಯ ಫಿಫ್ಟಿ ಸೆಕೆಂಡ್ ಫಿಲ್ಮ್ ಸೊ ಇವಳದು ಅಂದರೆ ಶಿವಣ್ಣ ಅವ್ರದ್ದು ಹಂಗೆ ಇಂಟ್ರೊಡ್ಯೂಸರ್ ನಿಮ್ಮೆಲ್ಲರ ಆಶೀರ್ವಾದದಿಂದ ಇವತ್ತು ಇಲ್ಲಿವರೆಗೂ ಬೆಳೆದಿದ್ದಾಳೆ ಮಿಸ್ಟರ್ ಗಣೇಶ್ ಐ ಲವ್ ಯು ಆಲ್ ಐ ಲವ್ ಯು ಆಲ್ ನೀವು ನನ್ನನ್ನು ಎಷ್ಟು ಚೆನ್ನಾಗಿ ನೋಡ್ಕೊಂಡ್ರಿ ಬರೀ ತೆರೆ ಹಿಂದಿನ ಕೆಲಸನೇ ಅಷ್ಟು ಮೆಚ್ಚಿ ಆರ್ಟಿಕಲ್ಸ್ ಬರೀತಾ ಇದ್ರಿ ನನ್ನ ಮಗಳಿಗೆ ಅದೇ ಥರ ಪ್ರೋತ್ಸಾಹ ಕೊಟ್ಟು ಅವಳನ್ನು ಕಾಪಾಡಿದ್ದೀರಾ ಅಂದ್ರೆ ತಪ್ಪಾಗಲ್ಲ ಅದಕ್ಕೆಲ್ಲ ನೀವೇ ಕಾರಣ ತುಂಬ ಥ್ಯಾಂಕ್ಸ್ ಅವಳು ಪರವಾಗಿ ನಾನು ನಿಮಗೆ ಕೃತಜ್ಞತೆ ಅರ್ಪಿಸ್ತೀನಿ ಸುಬ್ಬು ಓಕೆ ಸರ್ ಇಲ್ಲ ಒಂದಿನ ಏನಾಯ್ತು ನಾರ್ಮಲಿ ಎಲ್ಲರಿಗೂ ಗೊತ್ತಿರೋದು ನಾನ್ ಶೂಟಿಂಗ್ ಅಂದ್ರೆ ಅನುವುಲ್ ಟ್ರೈನ್ ಬಿ ಎಟ್ ಹೋಮ್ ಅಥವಾ ಅವ್ರದ್ದು ಇದ್ರೆ ನಾನು ಇರ್ತೀನಿ ಯಾಕಂದ್ರೆ ನಂದನಾನ ಯಾರಾದ್ರೂ ಒಬ್ಬರು ಇರಬೇಕು ಅಂತಿಂಗ್ ನಾನ್ ಮನೇಲಿ ನಂದನ ಜೊತೆ ಇದ್ದೆ ಒಂದು ಹತ್ತು ಹತ್ತುವರೆಗೆ ಫೋನ್ ಮಾಡಿದ್ರು ಇಲ್ಲಿಗೆ ಅಫ್ಕೋರ್ಸ್ ನಿಮ್ ಮನೇಲಿ ಇದೀನಿ ನಂದನ ಜೊತೆ ಅರ್ಜೆಂಟ್ ಆಗಿ ಬರಕ್ ಆಗತ್ತ ಬರ್ತೀಯ ಬಟ್ ಅನು ಆತರ ಯಾವತ್ತೂ ಕರೆ ಮಾಡಿಲ್ಲ ಸರ್

ಆ ಗೆಟಪ್ ಅಲ್ಲಿ ಜನರಲ್ ಆಗಿ ಯುನೋ ಅಮ್ಮ ಯಾವಾಗ್ಲೂ ಹೇಳ್ತಿರ್ತಾರೆ ಒಬ್ಳೆ ಬಿಡಬೇಡ ಕಂಡ್ರೋ ಅವಳ ಅಂತ ನಾವು ನೋಡಿದ್ರೆಲ್ಲ ಸೊ ಎಲ್ಲ ಸ್ಟಾಫ್ ಎಲ್ಲ ಜೊತೆಲೇ ಇರೋರು ಅವಿನಾಶ್ ಶುರು ಮಾಡಿದ್ರೆ ಸಂಜೆನೇ ಫುಲ್ ಎಲ್ಲ ಶೂಟಿಂಗು ರಾತ್ರಿ ನೈಟ್ ಎಫೆಕ್ಟ್ ಅವತ್ ಮಾತ್ರ ಐ ನೋ ನೋ ಐ ವಾಸ್ ರಿಯಲಿ ಅನ್ಕಂಫರ್ಟಬಲ್ ನನ್ಗೆ ಅದೇನೋ ಎನರ್ಜೀಸ್ ಸರಿ ಅನ್ಸಲಿಲ್ಲ ಸೊ ಐ ಕಾಲ್ ಡಿಮ್ ಯಾವತ್ತು ಮಾಡಿಲ್ಲ ಸೊ ಹೆದರ್ಕೊಂಡ್ಬಿಟ್ರು ಫಸ್ಟ್ ಪ್ರಶ್ನೆ ಆರಾಮಾಗಿದ್ಯಾ ತಾನೇ ಅಂತ ಕೇಳಿದ್ರು ಇಲ್ಲ ಇಲ್ಲ ಆರಾಮಾಗಿದ್ದೀನಿ ಬರ್ತೀರಾ ಸ್ವಲ್ಪ ಅಂತ ಅಲ್ಲ ಅವ್ರು ಶೂಟಿಂಗ್ ಮಾಡಿದ್ದು ಐ ಥಿಂಕ್ ಪ್ಯಾಲೇಸ್ ಗ್ರೌಂಡ್ ಅಲ್ಲಿ ಫಾರೆಸ್ಟ್ ಬಿಟ್ ಅಲ್ಲೆಲ್ಲ ಅಲ್ಲಿ ತುಂಬಾ ಕಥೆಗಳಿತ್ತು ಸರ್ ಅಲ್ಲಿ ಅವರು ಓಡಾಡ್ತಾ ಇರ್ತಾರೆ ನೈಟ್ ತುಂಬಾ ಗೆಸ್ಟ್ ಗಳಿದ್ದಾರೆ ಅದೆಲ್ಲ ಕಥೆಗಳಿತ್ತು ಅದ ಯಾರು ಹುಡುಗರು ಯಾರು ಹೇಳಿದರು ಪಾಪ ಅವರಿಗೆ ಅಂಡ್ ಅವರ ಮೈಂಡ್ ಸೆಟ್ ಅದಕ್ಕೆ ಫಿಕ್ಸ್ ಆಗ್ಬಿಟ್ಟು ಪಾಪ ಬಟ್ ಆಫ್ ಕೋರ್ಸ್ ಶಿ ಸ್ಕೇರ್ಡ್ ಮೀ ಅಂಡ್ ಆಲ್ ಆಫ್ ಅಸ್ ಬಟ್ ಶಿ ಇಸ್ ಟು ಸ್ಕೇರ್ ಎವ್ರಿಬಡಿ ಟು ಆ ಇಲ್ಲಿ ನನ್ಗಿಂತ ಹೋಮ್ ಪ್ಲಸ್ ಇಲ್ಲಿ ತುಂಬಾ ಹೆದರಿಕೆ ಜಾಸ್ತಿ ಅಮ್ಮಗೆ ಸೊ ಏನು ಹೇಳಿಲ್ಲ ಅವ್ರು ನೀವ್ ಟ್ರೈಲರ್ ಲಾಂಚ್ ಅಂತಂದ್ರು ಆ ಅಲ್ಲಿ ಸೈಡ್ ಅಲ್ಲಿ ನೀವು ನೋಡಿದ್ರೆ ಕಣ್ಣು ಮುಚ್ಕೊಂಡು ನಿಂತಿದ್ರು ಅವರು ಅಮ್ಮಗೂ ಈ ಜಾನ್ ಇಷ್ಟ ಇಲ್ಲ ಫ್ರಾಂಕ್ ಆಗಿ ಹೇಳ್ಬೇಕು ಅಂದ್ರೆ ನನಗೂ ಇಷ್ಟ ಇಲ್ಲ ಡಬ್ಬಿಂಗ್ ಮಾಡೋದು ತುಂಬಾ ಕಷ್ಟ ಇಲ್ಲ ನನ್ನ ಹಾರರ್ ಸಿನಿಮಾ ನಾನು ಮಾಡಿದ್ದೆ ಜೆಸಿ ಅಂತ ನಾನೊಂದು ಧನಂಜಯ್ ಇವರೆಗೂ ಅನ್ನು ನೋಡಿಲ್ಲ ಆಕ್ರಮಣ ಸೊ ಹಾಗಾಗಿ ಬಟ್ ಅವಿನಾಶ್ ಪ್ರಾಮಿಸ್ ತಗೊಂಡ್ಬಿಟ್ಟಿದ್ದಾರೆ ಹಗ್ಗ ನೋಡೇ ನೋಡ್ತೀವಿ ನಿಮ್ ಎಲ್ರ ಜೊತೆ ಅಂತ ಸೊ ನಾನ್ ಹೇಳಿದೀನಿ ಸ್ವಲ್ಪ ಹಿಂಗ್ ಹಿಂಗ್ ಅನ್ಕೊಂಡ್ ನೋಡ್ತೀನಿ ಅಂತ ಸೊ ಅಮ್ಮಂಗೆ ಈ ವಿಷಯಗಳೆಲ್ಲ ಏನು ಹೇಳಲಿಲ್ಲ ಫೋನ್ ನೈಟ್ ಹುಷಾರು ಒಬ್ಳೊಬ್ಳೆ ಅಲ್ಲಿ ಇಲ್ಲಿ ಹೋಗ್ಬೇಡ ಆ ಮೇಕಪ್ ಹಾಕ್ಕೊಂಡು ಆ ಲೆನ್ಸ್ ಹಾಕೊಂಡು ಆ ಬಟ್ಟೆ ರೆಡ್ ಬಟ್ಟೆ ಎಲ್ಲ ಅಂತ ಬಟ್ ಇಟ್ ವಾಸ್ ನೋಡ್ ಫನ್ ತುಂಬಾ ಕಷ್ಟ ಬಟ್ ಸ್ಟಿಲ್ ಇವತ್ತು ತುಂಬಾ ಖುಷಿ ಆಗುತ್ತೆ ನೋಡಿದಾಗ ಓಕೆ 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 ಥ್ಯಾಂಕ್ ಯು